ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಲನೆಯನ್ನ ನೀಡಬೇಕಂತ ಕೇಳ್ಕೊಳ್ತೇನೆ.
ಮಂಜೇಗೌಡ್ರೆ, ಮಂಜೇಗೌಡ್ರೆ, ಈ ಕಡೆ ನೋಡಿ ಸರ್, ಇಲ್ಲಿ ನೋಡಿ, ಬೆಲೂನ್ ಬೆಲೂನ್.
ಪ್ರವಾಸೋದ್ಯಮ ಮತ್ತು ಶಾಂತಿ ಎಂಬ ಧ್ಯೇಯೋದ್ದೇಶದೊಂದಿಗೆ ಈ ವರ್ಷದ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸಂಕೇತವಾಗಿ ವರ್ಷದ ಪ್ರವಾಸೋದ್ಯಮ ದಿನಾಚರಣೆ ಧ್ಯೇಯೋದ್ದೇಶ ಪ್ರವಾಸೋದ್ಯಮ ಮತ್ತು ಶಾಂತಿ. This year's World Tourism Day ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ನೀಡ್ತಾ ಇದ್ದಾರೆ. ಮೊದಲಿಗೆ ಒಂದು ಜಾಗೃತಿ ಹೋಗ್ಬೇಕು. ಮೀನಾವೇಶದ ಕುಣಿತದೊಂದಿಗೆ ವಿಜೃಂಭಿತವಾಗಿ
ರಾಷ್ಟ್ರಪತಿಗಳಾಗಲಿ ಮತ್ತು ರಾಜ್ಯಪಾಲರಾಗಲಿ ಅವರು ಸಂವಿಧಾನದ ರೀತಿ ಕೆಲಸ ಮಾಡಲಿಕ್ಕೋಸ್ಕರ ನಾಮಿನೇಟೆಡ್ ಗವರ್ನರ್ಗಳಿದಾರಲ್ಲ, nominated governor, they are not elected by the So that is one thing. ಎರಡನೇದು, ಕಾನ್ಸ್ಟಿಟ್ಯೂಷನ್ನು ಹೆಡ್ಡು ಅವರು, ರಾಷ್ಟ್ರಪತಿ ಮತ್ತು ಗವರ್ನರ್ ಸ್ಟೇಟ್ಗಳಲ್ಲಿ ಹೆಡ್ ಇರ್ತಾರೆ, ಅವರು ರಾಷ್ಟ್ರದಲ್ಲಿ ಹೆಡ್ ಇರ್ತಾರೆ. ಅವ್ರ ಕೆಲಸ ಮಾಡಬೇಕು ಅಷ್ಟೇ. ಬಟ್ ನಾವೆಲ್ಲ ಜನಗಳಿಂದ ಆಯ್ಕೆಯಾದವರು. ನಾವು ಅಡ್ಮಿನಿಸ್ಟ್ರೇಷನ್ ಹೆಡ್ಡು, ಸೊ ಅವರು constitutional head. So that is the difference between the governor and the elected.
ಒಂದೇ ಒಂದು ನಿಮಿಷ ಆ ಕಡೆ ಸರ್, ಸರ್ ಒಂಚೂರು ಆ ಕಡೆ ಸರ್ಕೊಳ್ಳಿ ಸರ್, ಸರ್ ಒಂದು ನಿಮಿಷ ರೀ ಸರ್,
ಅಲ್ಲ ಸರ್, ನಾನು ಹೇಳೋದು ಇಷ್ಟೆಲ್ಲ
ಅದು
ಸರ್ ಒಂಚೂರು ಆ ಕಡೆ ಸರ್ಕೊಳ್ಳಿ ಸರ್,
ಆಗ್ತಾ ಇದ್ರೇನು ನ್ಯಾಷನಲ್ ಕ್ಯಾಂಪೇನ್
ಈಗ
ಸರ್ ಆಡಿಯೋ ಬರ್ತಾ ಇಲ್ಲ, ಒಂದು ನಿಮಿಷ ಸರ್, ಸರ್ ಒಂಚೂರು ಆ ಕಡೆ ಸರ್ಕೊಳ್ಳಿ ಸರ್,
ಯಾಕೆ
ಕಾಣ್ತಾ ಇಲ್ಲ,
ಒಂಚೂರು ಆ ಕಡೆ ಸರ್ಕೊಳ್ಳಿ ಸರ್, ಒಂಚೂರು ಆ ಕಡೆ ಸರ್ಕೊಳ್ಳಿ ಸರ್,
ಆ ಕಡೆ ಬನ್ನಿ,
ಕಾಣ್ತಾ ಇಲ್ಲ, ಒಂಚೂರು ಆ ಕಡೆ
ಆಡಿಯೋ ಬರ್ತಾ ಇಲ್ಲ ಅಂತ
ಆಡಿಯೋ ಬರ್ತಾ ಇಲ್ಲ ಸರ್, ಒಂಚೂರು.
ಪೊಲೀಸ್ನವ್ರು ಓಡಿಸ್ಬೇಕು.
ನಿಮ್ಮದೇ ಜಾಸ್ತಿಯಪ್ಪ ಗಲಾಟೆ, ನಿಮ್ಮದು ಅವ್ರದ್ದು ಗಲಾಟೆ ಇರ್ತದೆ, ಅದು ಇದ್ದೇ ಇರ್ತದೆ. ನಿಮ್ಮದು ಗಲಾಟೆ ಜಾಸ್ತಿ ಆಗೋದು
ಅಲ್ಲ ಸರ್, ಇಡೀ ದೇಶದಲ್ಲಿ ಒಂದು ಕ್ಯಾಂಪೇನ್ ಆಗ್ಬಾರ್ದ ಸರ್ ಇದ್ರ ವಿರುದ್ಧ ಅಂತ?
ಇಲ್ಲ. ಡಿಬೇಟ್ ಆಗಬೇಕಿದು, ಇಡೀ ದೇಶದಲ್ಲಿ ಡಿಬೇಟ್
India block
ಇಲ್ಲ ಅದಕ್ಕೆ ಹೇಳ ಸರ್.
ಆಗಬೇಕು. ಯಾರೇ ರಾಜ್ಯಪಾಲರುಗಳು ಅಡ್ಮಿನಿಸ್ಟ್ರೇಷನಲ್ಲಿ ತಲೆ ಹಾಕಬಾರ್ದು, ಯಾರೇ ಆಗಲಿ ದೇಶದಲ್ಲಿ. That is what constitution says. ಸಂವಿಧಾನದ ಸಂಘರ್ಷ ಅಂತ ಇದು. ನಾವು ಅಡ್ಮಿನಿಸ್ಟ್ರೇಷನನ್ನು ನಡೆಸ್ತಾ ಇದ್ದೀವಿ. ಜನ ನಮಗೆ ಮ್ಯಾಂಡೇಟ್ ಕೊಟ್ಟಿದ್ದಾರೆ, ಈ ರಾಜ್ಯದ 5 ವರ್ಷ ನೀವು ಆಡಳಿತ ಮಾಡಿ ಅಭಿವೃದ್ಧಿಪಡಿಸಿ ಅಂತ ಜನ ಮ್ಯಾಂಡೇಟ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಮಾಡ್ತಾ ಇದ್ದೀವಿ.
ಆಪರೇಷನ್ ಕಮಲದ ಮುಂದುವರೆದ ಭಾಗ ಆಗೋಗಿತ್ತ ಅಂತ ಸರ್ ಇಡಿ ಮತ್ತೆ ಸಿಬಿಐದು, ಇಡಿ ಸಿಬಿಐದು ಆಪರೇಷನ್, ಇಡಿ ಸಿಬಿಐನ ಕೇಂದ್ರದವರು ದುರ್ಬಳಕೆ ಮಾಡ್ಕೋತಾರೆ ಅನ್ನೋ ಆರೋಪ ಇತ್ತಲ್ಲ
ಎಲ್ಲಿ CBI? ಎಲ್ಲಪ್ಪ CBI? ಈಗ ಕೇಂದ್ರ ಸರ್ಕಾರ not only ಕರ್ನಾಟಕದ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಎಲ್ಲೆಲ್ಲಿ ವಿರೋಧ ಪಕ್ಷದ ಸರ್ಕಾರಗಳಿದ್ದಾವೆ ಎಲ್ಲ ಕಡೆ CBI ಬಳಸೋದು, ED ಬಳಸೋದು, ರಾಜ್ಯಪಾಲರ ಕಚೇರಿಗಳನ್ನು ದುರ್ಬಳಕೆ ಮಾಡ್ತಕ್ಕಂಥದ್ದು ನಡೀತಾ ಇದೆ.
ಸರ್, ಇವತ್ತು ಎಲ್ಲ ಕಡೆನೂ ಬಿಜೆಪಿ ಪ್ರೊಟೆಸ್ಟ್ ಮಾಡ್ತಾ ಇದೆ, ಇನ್ಕ್ಲೂಡಿಂಗ್ ಮೈಸೂರಲ್ಲೂ ಕೂಡ. ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿಗಳು ಅಂತ ಇವತ್ತು ಜಡ್ಪಿ ಮುತ್ತಿಗೆ ಇಟ್ಕೊಂಡಿದೆ, ಎಲ್ಲ ಕಡೆಗೂ ಮಾಡ್ತಾ ಇದ್ದಾರೆ.
ರಾಜೀನಾಮೆ ಯಾಕೆ ಕೊಡಬೇಕು? ತಪ್ಪು ಮಾಡಿದ್ರಲ್ವೇನ್ರಿ ರಾಜೀನಾಮೆ ಕೊಡೋದು? ರಾಜೀನಾಮೆ ಕೊಡೋದು ತಪ್ಪೇ ಮಾಡಿಲ್ಲ ಅಂತ ನಾವು ಹೇಳ್ತಾ ಇರೋದು, ರಾಜೀನಾಮೆ ಕೊಡೋದು.
ನಿಮಿಷ ಇರಪ್ಪ
ಈಗ ತಾಳಿ, ಕುಮಾರಸ್ವಾಮಿ ಯಾರ ಸರ್ಕಾರದಲ್ಲಿ ಇರೋದು? ಮಂತ್ರಿಯಾಗಿರೋದು ಯಾರ ಸರ್ಕಾರದಲ್ಲಿ?
ಬಿಜೆಪಿ ಸರ್ಕಾರ, ಮೋದಿ ಸರ್ಕಾರದಲ್ಲಿ, ಮೋದಿ ಬಿಜೆಪಿ
ಅವ್ರ ಮೇಲೆ ಬೈಲ್ ಮೇಲೆ ಇದಾರಲ್ಲ ಅವರು, FIR ಆಗಿ, ಅವ್ರು ಯಾಕೆ ರಾಜೀನಾಮೆ ಕೊಟ್ಟಿಲ್ಲ? ನರೇಂದ್ರ ಮೋದಿ ಅವ್ರ ಸರ್ಕಾರದಲ್ಲೇ ಮಂತ್ರಿಯಾಗಿದ್ದಾರೆ.
ನಿಮ್ಮನ್ನೇ ಟಾರ್ಗೆಟ್ ಮಾಡಿ.
ಸಿದ್ದರಾಮಯ್ಯ ಅವರು ಯಾಕೆ ಟಾರ್ಗೆಟ್?
ಅದು ರಾಜಕೀಯ. ನಮ್ಮ ಸರ್ಕಾರನ, ಕಾಂಗ್ರೆಸ್ ಸರ್ಕಾರನ ಅಸ್ಥಿರಗೊಳಿಸ್ಲಿಕ್ಕೋಸ್ಕರವಾಗಿ ಮಾಡ್ತಾ ಇದ್ದಾರೆ.
ಸರ್ ಸರ್ ಪ್ರಧಾನಿಗಳು ಹರಿಯಾಣ ಭಾಷಣ ಮಾಡಬೇಕಾದ್ರೆ social welfare department funds misuse ಆಗಿದೆ, ಪ್ರತಿದಿನಾನು ಒಂದಲ್ಲ ಒಂದು ಚಾರ್ಜಸ್ಸು ನಿಮ್ಮ ಮತ್ತೆ ತೆಲಂಗಾಣ ಸರ್ಕಾರದಲ್ಲಿ ಮಾಡ್ತಾ ಇದ್ದಾರೆ. ಅಲ್ಲಿ ಹರಿಯಾಣ
ಈಗ ಅವ್ರ ಪಕ್ಷದ ಸರ್ಕಾರಗಳಿರೋ ಕಡೆ ಅವ್ರ ಮುಖ್ಯಮಂತ್ರಿ ಆಗಿರೋ ಗೋಧ್ರಾ ಇನ್ಸಿಡೆಂಟ್ ನಡೀತಲ್ಲ, ಆಗ ರಾಜೀನಾಮೆ ಕೊಟ್ಟಿದ್ರ? ಎಷ್ಟು ಜನ ಸತ್ತೋದ್ರು ಆಗ ಗೋಧ್ರಾ ಇನ್ಸಿಡೆಂಟ್ನಲ್ಲಿ? ಆಗ ರಾಜೀನಾಮೆ ಕೊಟ್ಟರೆ ಇವರು.
ಸರ್
ಬಟ್ BJP ಅವ್ರಿಗೆ ಯಾವ ನೈತಿಕತೆ ಇದೆ? ಕುಮಾರಸ್ವಾಮಿ ಅವ್ರದೇ ಪಕ್ಷ ಸರ್ಕಾರದಲ್ಲಿ ಇದ್ದಾರೆ, ಅವ್ರು ರಾಜೀನಾಮೆ ಕೊಟ್ಟಿಲ್ಲ. ಅವ್ರ ಮೇಲೆ is on bail, FIR ಆಗಿ ಬೇಲ್ ಮೇಲಿದ್ದಾರೆ, ಅವ್ರು ರಾಜೀನಾಮೆ ಕೊಟ್ಟಿದ್ದಾರ? ಅನೇಕ ರಾಜ್ಯಗಳಲ್ಲಿ ಅವ್ರು ಕೂಗ್ತಾರೆ ಬಿಡ್ರಿ, ನೀವು ಯಾಕೆ ಆ ಕಡೆ ಹೋದ್ರಿ?
ಅಲ್ಲ ಅಲ್ಲ ಸರ್, ನಿಮ್ಮ ಕಾನೂನು ಹೋರಾಟ ಹೇಗಿರುತ್ತೆ ಸರ್?
ನಾನು ಹೇಳಿದ್ರೆ ನಿಲ್ಸಲ್ಲ
ಸರ್ ಇಲ್ಲ ಸರ್,
ನಿಮ್ಮ ಕಾನೂನು ಹೋರಾಟ ಹೇಗಿರುತ್ತೆ
ಕೇಳಿದ್ರು.
ಸರ್ ನಂದು ನೀವು ಹೇಳಲಿಲ್ಲ.
ಸರ್?
ಪ್ರಧಾನಿ ನಿಮ್ಮನ್ನ ಡಿಫೇಮ್ ಮಾಡ್ತಾ ಇದ್ದಾನೆ ನಿಮ್ಮ ಸರ್ಕಾರನ ಬೇರೆ ರಾಜ್ಯಗಳಲ್ಲಿ, ಅದಕ್ಕೆ ಕೇಳ್ತಾ ಇದ್ದೀನಿ.
No, they wanted to destabilise Congress government in Karnataka. ಅವರು ಆಪರೇಷನ್ ಕಮಲ ಮಾಡಕ್ ನೋಡಿದ್ರು, ಆಗ್ಲಿಲ್ಲ. ಯಾಕೆಂದ್ರೆ ನಾವು 136 ಜನ ಇದ್ದೀವಿ. ಹಿಂದೆ 2 ಸಾರಿ ಅವರು ಜನಗಳ ಮ್ಯಾಂಡೇಟ್ ತಗೊಂಡು ಅಧಿಕಾರಕ್ಕೆ ಬಂದಿದ್ರ? 113 ಜನ ಗೆದ್ದಿದ್ರೇನ್ರಿ ಅವ್ರು ಯಾವಾಗಾರು?
118 ಗೆದ್ರು, 110 ಗೆದ್ದಿದ್ರು. ಇಲ್ಲ, ಕಾನೂನು ಸಹ ಹೋರಾಟ ಹೇಗಿರುತ್ತೆ ಅಂತ
ಕಾನೂನು ಹೋರಾಟ
ನಾವು ಕಾನೂನು ಪ್ರಕಾರ ಲಾಯರ್ಗಳಿದ್ದಾರೆ, ಲಾಯರ್ಗಳ ಮೂಲಕ ಫೈಟ್ ಮಾಡ್ತೀವಿ.
ಸರ್. ಕುಮಾರಸ್ವಾಮಿ ಅವರು ಟ್ವೀಟ್ ಮಾಡಿದ್ದಾರೆ, ಲೋಕಾಯುಕ್ತವನ್ನು ಮುಚ್ಚಿದ್ದಕ್ಕೆ ಕರ್ಮ ರಿಟರ್ನ್ಸ್ ಬ್ಯಾಕ್ ಅಂತೇಳಿ ಟ್ವೀಟ್ ಮಾಡಿದ್ದಾರೆ ಅವರು.
ಮುಚ್ಚಿರಲಿಲ್ಲ ನಾವು. ಅವರೇ ಬೊಮ್ಮಾಯಿ ಅವ್ರ ಸರ್ಕಾರದಲ್ಲಿ ಏನ್ ಮಾಡಿದ್ರು?
ACB ರಚನೆ ಮಾಡಿದ್ರು.
ಹಾಗಾದ್ರೆ ಅನೇಕ BJP ಸರ್ಕಾರಗಳಿದ್ದಾವಲ್ಲ, ಅಲ್ಲಿ ACB ಇದೆಯಲ್ಲ. ಈ ಡಬಲ್ ಸ್ಟ್ಯಾಂಡರ್ಡ್ ಯಾಕಪ್ಪ? ಲಾಯರ್ಗಳಿದ್ದಾರೆ, ಲಾಯರ್ಗಳ ಮೂಲಕ ಫೈಟ್ ಮಾಡ್ತೀವಿ.
ಸರ್, ಕುಮಾರಸ್ವಾಮಿ ಅವರು ಟ್ವೀಟ್ ಮಾಡಿದ್ದಾರೆ, ಲೋಕಾಯುಕ್ತವನ್ನು ಮುಚ್ಚಿದ್ದಕ್ಕೆ ಕರ್ಮ ರಿಟರ್ನ್ಸ್ ಬ್ಯಾಕ್ ಅಂತೇಳಿ ಟ್ವೀಟ್ ಮಾಡಿದ್ದಾರೆ ಅವರು.
ಮುಚ್ಚಿರಲಿಲ್ಲ ನಾವು. ಅವರೇ ಬೊಮ್ಮಾಯಿ ಅವ್ರ ಸರ್ಕಾರದಲ್ಲಿ ಏನ್ ಮಾಡಿದ್ರು?
ACB ರಚನೆ ಮಾಡಿದ್ರು.
ಹಾಗಾದ್ರೆ ಅನೇಕ BJP ಸರ್ಕಾರಗಳಿದ್ದಾವಲ್ಲ, ಅಲ್ಲಿ ACB ಇದೆಯಲ್ಲ. ಈ ಡಬಲ್ ಸ್ಟ್ಯಾಂಡರ್ಡ್ ಯಾಕಪ್ಪ?
ಆಫ್ಟರ್
ಅನೇಕ ರಾಜ್ಯಗಳಲ್ಲಿ BJP ಪಕ್ಷ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ACB ಇದೆ.
ಅಲ್ಲ ಅಲ್ಲ, ಅವರು ನೀವು ಎದುರಿದ್ದೀರಿ ಅಂತಾರೆ, ಎದುರು ಬಿಟ್ಟಿದ್ದಾರೆ ಸಿದ್ದರಾಮಯ್ಯ ಕರ್ಮ ರಿಟರ್ನ್ಸ್ ಆಗ್ತಾ ಇದೆ.
ನಾನು ಎದುರಿದ್ದೀನ ಈಗ?
ಅಲ್ಲ ಅಲ್ಲ, ಅವರು ನೀವು
ಸರ್,
ಈಗ ಕೇಳ್ರಿ, ಇಲ್ಲಿ ಅನೇಕ ತಪ್ಪುಗಳು ಮಾಡಿರೋರು ಅವರು ಅಧಿಕಾರದಲ್ಲಿರುವಾಗ ಅವರಲ್ಲಿ ಯಾವನಾರು ಒಬ್ಬ ಭ್ರಷ್ಟಾಚಾರ ಮಾಡದೇ ಇರ್ತಕ್ಕಂಥವ್ನು ತೋರಿಸ್ಲಿ ನೋಡೋಣ.
ಅವತ್ತು ಸನ್ಮಾನ ಮಾಡ್ತೀನಿ ಅಂತ ಹೇಳಿದ್ರು
ಹೇಳ್ತೀನಿ ಅಂತ ಹೇಳಿದ್ದೀನಿ, ಅದಕ್ಕೆ ಸನ್ಮಾನ ಮಾಡ್ತೀನಿ, ಅವ್ರು ತೋರಿಸ್ಲಿ ಅವರು.
ಸರ್ ಸರ್ ಸರ್
ನಾವು ಯಾವತ್ತೂ ಸಂವಿಧಾನಕ್ಕೆ ವಿರುದ್ಧವಾಗಿ, ಕಾನೂನಿಗೆ ವಿರುದ್ಧವಾಗಿ ಏನೂ ಮಾಡಲ್ಲ, ಮಾಡಿಲ್ಲ, ಮಾಡಲ್ಲ.
ಸರ್, ಈ ರಾಜ್ಯದ ಬಡವರಿಗೆ ಒಂದು ಆತಂಕ ಆಗಿದೆ, ಎಲ್ಲಿ ಗ್ಯಾರಂಟಿ ನಿಂತ್ಬಿಡುತ್ತೋ, ಈ ತರ ಡೆವಲಪ್ಮೆಂಟ್ಸ್ ಎಲ್ಲ ಆಗ್ತಾ ಇದೆ. ನೀವು ನಿಮ್ಮ ಸಂದೇಶ ಏನು ಸರ್ ಬಡವರಿಗೆ?
ನೋಡಪ್ಪ, ನಾವು ಯಾವ ಕಾರಣಕ್ಕೂ ಕೂಡ ಬಡವರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮಗಳನ್ನ ನಿಲ್ಲಿಸಲ್ಲ.
ಸರ್ ಈಗ ಸರ್ ಸರ್ ಬಹಳ ದಿನದ ನಂತರದಲ್ಲಿ ನೀವು ಬಂದಂತ ಸಂದರ್ಭದಲ್ಲಿ ದೊಡ್ಡ ಮಟ್ಟದ welcome ಮಾಡ್ತಾ ಇದ್ದಾರೆ ಅಂದ್ರೆ ನಾವು ನಿಮ್ಮ ಒಂದಿಗಿದ್ದೀವಿ ಅನ್ನೋ ಸಂದೇಶನ ರವಾನೆ ಮಾಡ್ತಾ ಇದ್ದಾರೆ.
ನಾವು
ಯಾರು
ಜನ ಎದುರು ಬಿಟ್ಟಿದ್ದಾರೆ ಅಂತ ನಿಮ್ಮ ಅಭಿಮಾನಿಗಳು ಆತಂಕದಲ್ಲಿದ್ದಾರೆ.
ನಿಮ್ಮೊಂದಿಗಿದ್ದೇವೆ ಅಂತ, ನಾವು ನಿಮ್ಮ ಪರ ಅಂತ ದೊಡ್ಡ ಮಟ್ಟದಲ್ಲಿ ಕಾರ್ಯಕರ್ತರು ಬಂದಿದ್ದಾರೆ ಇವತ್ತು.
ಗೊತ್ತಿಲ್ಲ, ನಾವೇನು ಹೇಳಿಲ್ಲ ಬರ್ರಿ ಅಂತ. ಅವರಾಗ ವಾಲಂಟಿಯರ್ ಆಗಿ ಬಂದಿದ್ದಾರೆ, ವಾಲಂಟಿಯರ್ ಆಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಜನರ ಆಶೀರ್ವಾದ ನಮ್ಗೆ, ಜನರ ಆಶೀರ್ವಾದ ನಮ್ಮ ಮೇಲೆ ಬಂದಿರ್ಬೇಕು.
ಅದು ಜನರ ಆಶೀರ್ವಾದ ನಮ್ಮ ಮೇಲೆ ಇದೆಯಲ್ಲ. ನಾವು 136 ಜನ ಗೆದ್ದಿರೋದು. ಬಿಜೆಪಿ ಅವರು ಅಧಿಕಾರದಲ್ಲಿದ್ದ ಗೆದ್ದದ್ದು ಎಷ್ಟು? ಅವರು 66 ಜನ.
ಈಗ
ಯಾವತ್ತಾರು ಓಲಿ 2008ರಲ್ಲಿ ಆಗ್ಬೋದು, 2018 ಮೆಜಾರಿಟಿ ಜನರಿಂದ ಮ್ಯಾಂಡೇಟ್ ತಗೊಂಡು ಗೆದ್ದಿದ್ದಾರ? ಎಲ್ಲ ಹಿಂಭಾಗಲಿಂದ ಬಂದಿರೋರು. ಜನ ಅವ್ರನ್ನ ತಿರಸ್ಕಾರ ಮಾಡಿದ್ದಾರೆ. ಈಗ ನಮಗೆ 136 ಜನ ಕೊಟ್ಟು ನಾವು 2013ರಲ್ಲಿ ಜನ ಆಶೀರ್ವಾದದಿಂದ ಗೆದ್ದಿದ್ದೀವಿ, 2018ರಲ್ಲಿ ಜನರ ಆಶೀರ್ವಾದದಿಂದ ಗೆದ್ದಿದ್ದೀವಿ. ಅವ್ರು ಯಾವಾಗ ಗೆದ್ದಿದ್ದಾರೆ?
ಅಲ್ಲ,
ನಾವೆಲ್ಲ ಯಾವ್ಯಾವ ಗೆದ್ದಿದ್ದೋ ಅವಾಗೆಲ್ಲ ಜನರ ಆಶೀರ್ವಾದದಿಂದ ಗೆದ್ದಿದ್ದೀವಿ.
ನಿಮ್ಮ ಲೈಫಲ್ಲಿ ಫಸ್ಟ್ ಟೈಮ್ ಈ ಥರದ ಒಂದು ಕೇಸ್ ಎದುರಿಸ್ತಾ ಇರ್ತಾವೆ. ಅದಕ್ಕೆ ನಿಮ್ಮ 40 ವರ್ಷದ ರಾಜಕಾರಣದಲ್ಲಿ ಅಲ್ಲ, ಈ ಥರದ್ದು ಕೇಸ್ ಹಾಕತ್ತಾ ಇದ್ದಾರೆ, ಕೇಸ್ ಆಗ್ತಾ ಇದೆ.
ಈಗ ನಾವು ತಪ್ಪೇ ಮಾಡಿಲ್ವಲ್ರಿ. ಈಗ ರಾಜಕೀಯ ಕೇಸ್ಗಳು ಇವತ್ತು ಮೊದಲನೇ ಸಾರಿ ನನ್ನ ಮೇಲೆ ಹಾಕಿದ್ರು ರಾಜಕೀಯ ಕೇಸ್ಗಳು.
ಅದೇ ಅದೇನೆ ಅದೇ ರಾಜಕೀಯ ಕೇಸ್ ಹೇಳ್ತಾ ಇರೋದು ನಾನು.
ಪ್ಲೀಸ್ ಅಂಡರ್ಲೈನ್, ರಾಜಕೀಯ ಕೇಸ್ ಹಾಕಿರೋದು ಇದೇ ಮೊದಲನೇ ಸಾರಿ.
ಕಾಂಗ್ರೆಸ್ನಲ್ಲಿ ಸಾಕಷ್ಟು ನಾಯಕರಿದ್ರು, ಯಾಕೆ ಸಿದ್ದರಾಮಯ್ಯ ಟಾರ್ಗೆಟ್ ಅಂತ? ಕಾಂಗ್ರೆಸ್ನಲ್ಲಿ ಸಾಕಷ್ಟು ನಾಯಕ ನಿಮ್ಮನ್ ಕಂಡ್ರೆ.
ಯಾಕೆಂದ್ರೆ ನನ್ ಕಂಡ್ರೆ ಭಯ ಅವ್ರಿಗೆ.